ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗು ನಿನ್ನೆಯ ವ್ಲಾಗಿನ ಕಂಟಿನ್ಯೂಷನ್ ಆಗುತ್ತೆ. ಅಂದರೆ ನಿನ್ನೆ ಈವ್ನಿಂಗ್ ಮಾಡಿದ್ನಲ್ಲ ವ್ಲಾಗು, ಇನ್ನು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟು ಅಪ್ಲೋಡ್ ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಂಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ನನ್ನ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋಕ್ಕೆ ಪ್ರಯತ್ನ ಪಡಿ, ನಿಮಗೂ ಏನಾದರೂ ಯೂಸ್ ಆಗ್ಬೋದು. ಟೈಮ್ ಇದ್ದರೆ ವೀಡಿಯೋಸ್ ವೀಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆವರೆಗೂ ನೋಡಿ. ಇನ್ನು ಇದು ಬೆಳಗಿನ ದಿನದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ತಿಂಡಿಗೆ ಪೂರಿ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಪೂರಿ ಹಿಟ್ಟೆಲ್ಲನೂ ಕಲಸಿದ್ದ ನಂತರ ಅದನ್ನು ಒಂದು ಸ್ವಲ್ಪ ಹೊತ್ತು ನೆನಿಲಿಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತು ನೆನಿಲಿಕ್ಕೆ ಬಿಟ್ಟರೆ ಅದು ಏನಾಗುತ್ತೆ ಅಂದರೆ ಹಿಟ್ಟೆಲ್ಲ ಸ್ವಲ್ಪ ಬೀರ್ಕೊಳ್ಳುತ್ತೆ, ಒತ್ತೋದಕ್ಕೆಲ್ಲನೂ ತುಂಬಾ ಈಸಿ ಆಗುತ್ತೆ. ಹಂಗಾಗಿ ಸ್ವಲ್ಪ ಕಲಿಸ್ಬಿಟ್ಟು ಎತ್ತಿಟ್ಟೆ. ಇನ್ನು ನೆಕ್ಸ್ಟು ನಾ ನಾರ್ಮಲಿ ಆಲೂಗೆಡ್ಡೆ ಪಲ್ಯನೇ ಮಾಡ್ಕೊ ಮಾಡ್ಕೊತಾ ಇದ್ದೀನಿ. ಇದ್ರದ್ದು ನಾನು ರೆಸಿಪಿ ಏನು ತೋರ್ಸೋಕೆ ಹೋಗ್ತಿಲ್ಲ, ಯಾಕೆ ಅಂದರೆ ಈ ರೆಸಿಪಿದು ನಾನು already three in one recipe ಅಂತೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಕುಕ್ಕಿಂಗ್ ವಿ ಕುಕ್ಕಿಂಗ್ ವಿಡಿಯೋನೇ. ಸೊ ಇಂಟ್ರೆಸ್ಟ್ ಇದ್ದವರು, ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ಳೋ ಅಂತ ಇದ್ದವರು ದಯವಿಟ್ಟು ಒಂದು ಸಲ ವಿಡಿಯೋನ ಚೆಕ್ ಮಾಡಿ. ಇಲ್ಲ ಬೇಕಂತ ಅಂದರೆ ವಿಡಿಯೋ ಕಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಇನ್ನು ನಾರ್ಮಲಾಗೇ ಇವತ್ತು ಆಲೂಗೆಡ್ಡೆ ಪಲ್ಯನೇ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಬೆಳಿಗ್ಗೆ ಹಂಗೂ ಚಟ್ನಿ ಮಾಡೋಣ ಅಂದ್ಕೊಂಡೆ. ನಮ್ಮನೆ ಚಟ್ನಿ ಮಾಡಿ ಪಲ್ಯ ಮಾಡಿದ್ರೆ ಸುಮ್ಮನೆ ಚಟ್ನಿ ಎಲ್ಲ ವೇಸ್ಟ್ ಆಗುತ್ತೆ. ಬಟ್ ಯಾರೂ ಜಾಸ್ತಿ ತಿನ್ಲಿಕ್ಕೆ ಹೋಗಲ್ಲ. ಎರಡು ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಯಾವುದಾದ್ರೂ ಒಂದು ಮಾಡಿದ್ರೆ ಒಂದೇ ಖಾಲಿ ಆಗುತ್ತೆ, ಎರಡು ಮಾಡಿದೆ ಅಂದರೆ ಇತ್ಲಾಗ ಚಟ್ನಿನೂ ಖಾಲಿ ಆಗೋಲ್ಲ, ಆ ಕಡೆ ಪಲ್ಯನೂ ಕೂಡ ಖಾಲಿ ಆಗೋಲ್ಲ. ಸೊ ಹಂಗಾಗಿ ಸದ್ಯಕ್ಕೆ ಆಲೂಗೆಡ್ಡೆ ಪಲ್ಯ ಒಂದೇ ಇರಲಿ ಅಂತೇಳಿ, ಅಲ್ಲದೆ ಮೊಳಕೆ ಕಾಳು ಸಾಂಬಾರು ಕೂಡ ಮಾಡಿದ್ನಲ್ಲ, ಎರಡು ಇದ್ದರೆ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ ಆಲೂಗೆಡ್ಡೆ ಪಲ್ಯನೇ ಮಾಡ್ತಾಯಿದ್ದೆ. ಇನ್ನು ವೀಡಿಯೋ ಮಾಡೋ ಟೈಮಲ್ಲಿ ನನ್ನ ಮಗ ಇದ್ದ, ಸಿಕ್ಕಾಪಟ್ಟೆ ವೀಡಿಯೋ ಮಾಡೋಕ್ಕೆ ತೊಂದರೆ ಕೊಡ್ತಾಯಿದ್ದ. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಮಕ್ಕಳಿಗಿಂತ ದೊಡ್ಡದೇನಲ್ಲ ನಾವು ಮಾಡೋ ವೀಡಿಯೋ. ಸೊ ಇನ್ನೇನು ಮಾಡೋದು ಅಂತೇಳಿ ನಿಧಾನಕ್ಕೆ ಹೇಳ್ಕೊಂಡು ಇನ್ನು ಆಲೂಗೆಡ್ಡೆ ಪಲ್ಯಕ್ಕೆಲ್ಲ ಮಾ ರೆಡಿ ಮಾಡ್ಕೊತಾ ಇದ್ದೆ, ಮಾ ಆ್ಯಕ್ಚುಲಿ ಮಾಡ್ತಾಯಿದ್ದೆ. ಹಾಗೇ ಸಿಂಪಲ್ಲಾಗಿ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ. ಇನ್ನೇನು ಮಾಮೂಲಿ ಹಸಿಮೆಣಸು, ಕರ್ಬೇವಿನ ಸೊಪ್ಪು. ಇನ್ನು ಕರ್ಬೇವಿನ ಸೊಪ್ಪು ನಾನು ಹಾಗೇ ಕಡ್ಡಿ ಕಡ್ಡಿನೇ ಅಲ್ಲೇ ಅಡುಗೆ ಮಾಡ್ಬೇಕಾದ್ರೆ ಬಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಟೈಮ್ ಆಗಿಲ್ಲ ಅದನ್ನೆಲ್ಲ ಬಿಡಿಸಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ. ಸೊ ಹಾಗೆ ಕವರ್ನಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಆಲೂಗೆಡ್ಡೆನ ಮತ್ತೆ ಕೈಯಲ್ಲೆಲ್ಲ ಇದು ಮಾಡ್ಕೊಳ್ಳೋದೇನು ಅಂತೇಳಿ ಸ್ಮ್ಯಾಶರೆಲ್ಲ ಹಾಗೆ ಬಾಣಲಿ ಒಳಗೇ ಸ್ಮ್ಯಾಶ್ ಮಾಡಿಕೊಂಡೆ. ನಾನು ಕೆಲವೊಂದು ಟೈಮ್ ಹೀಗೆ ಮಾಡೋದು. ಇನ್ನು ಟೈಮ್ ಇತ್ತು ಅಂತಂದರೆ ನೀಟಾಗಿ ಚಾಕುನಲ್ಲೇ ಕಟ್ ಮಾಡಿ ಮಾಡ್ಕೊತೀನಿ. ಟೈಮ್ ಇಲ್ಲಪ್ಪ ಅಂದರೆ ಸ್ಮ್ಯಾಶರ್ನೆಲ್ಲ ಅಲ್ಲೇ ಬಾಣಲಿ ಒಳಗೆ ಸ್ಮ್ಯಾಶ್ ಮಾಡ್ಕೊತೀನಿ. ಈ ರೀತಿ ರೆಡಿಯಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ನಾನು ಎಕ್ಸ್ಟ್ರಾ ಅಂದರೆ ಮೊಗಲ್ ಪೌಡ್ರ್ ಆ್ಯಡ್ ಮಾಡಿದ್ದೆ, ಹಂಗಾಗಿ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡ್ತಾಯಿತ್ತು. ದೋಸೆಗಾದರೆ ನಾರ್ಮಲಿ ಮೊಗಲ್ ಗೀಗಲ್ ಅಂತ ಯಾವುದು ಪೌಡ್ರ್ ಹಾಕಲ್ಲ. ಇನ್ನು ಪೂರಿಗಾದರೆ ಸ್ವಲ್ಪ ಟೇಸ್ಟು ಜಾಸ್ತಿ ಕೊಡುತ್ತೆ ಅಂತೇಳಿ ಸ್ವಲ್ಪ ಮೊಗಲ್ ಪೌಡ್ರ್ ಹಾಕ್ತೀನಿ. ಇನ್ನು ಇವತ್ತು ಅಪರೂಪಕ್ಕೆ ನನ್ನ ಹಸ್ಬೆಂಡು ಕಾಫಿ ಮಾಡಿಕೊಡಮ್ಮ, ಯಾಕೋ ಕಾಫಿ ಕುಡಿಬೇಕು ಅನಿಸ್ತಾ ಇದೆ ಅಂದರು. ಸೊ ಹಂಗಾಗಿ ಆ ಕಡೆ ಸೈಡು ಸಾಂಬಾರನ್ನ ಬಿಸಿಗಿಟ್ಟಿದ್ದೆ. ಇನ್ನು ಈ ಕಡೆ ಕಾಫಿಗೆ ರೆಡಿ ಮಾಡ್ಕೊತಾ ಇದ್ದೆ. ಕಾಫಿ ಹಾಲು ಇಟ್ಕೊಂಡು ಮಾಮೂಲಿ ಎಲ್ಲರೂ ಕಾಫಿ ಹೇಗೆ ಮಾಡ್ತಾರೋ ಅದೇ ರೀತಿಯೇ ನಾನು ಕಾಫಿ ಮಾಡೋದು. ಇನ್ನು ಕಾಫಿ ಪೌಡ್ರು ಇನ್ಸ್ಟಂಟ್ ಹಾಕಿದ್ರೆ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಇದು ಇನ್ಸ್ಟಂಟ್ ಆದರೆ ಲೋಟದಲ್ಲೇ ಮಿಕ್ಸ್ ಮಾಡಿಬಿಡ್ತೀವಲ್ಲ, ಸರಿ ಹೋಗುತ್ತೆ. ಇದು ನಾರ್ಮಲ್ ಪೌಡ್ರು ಸ್ವಲ್ಪ ಗಂಟು ಗಂಟಂಗೆ ಉಳ್ಕೊಳ್ಳುತ್ತೆ, ಹಂಗಾಗಿ ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಅಂತ ಗೊತ್ತಾಗಲ್ಲ. ಸೊ ಹಂಗಾಗಿ ಸ್ಪೂನಲ್ಲಿ ಸ್ವಲ್ಪ ತಿರುಗ್ಕೊಂಡೆ. ಇನ್ನು ಸ್ಪೂನಲ್ಲಿ ತಿರುಗ್ಕೊಂಡು ಸ್ವಲ್ಪ ರೈಸಿಗೆ ಇಡಬೇಕಾಗಿತ್ತು. ಹೇಗೂ ಒಲೆ ಖಾಲಿ ಇರುತ್ತಲ್ಲ, ಅವ್ರಿಗೆ ಕಾಫಿ ಎಲ್ಲ ಕೊಟ್ಟು ಅಕ್ಕಿ ಎಲ್ಲ ತೊಳ್ಕೊಳ್ಳೋಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತೇಳಿ ಹಾಗೆ ಪಕ್ಕದಲ್ಲಿ ಕೂಡ ಬಿಸಿನೀರು ಇಟ್ಕೊಂಡೆ. ಬಿಸಿನೀರು ಇಟ್ಕೊಂಡು ಅನ್ನ ಕೂಡ ಅನ್ನಕ್ಕೂ ಇಟ್ಕೊಂಡೆ. ಬಟ್ ಅನ್ನ ಇಟ್ಕೊಂಡಿದ್ದು ವೀಡಿಯೋ ಮಾಡಲಿಲ್ಲ. ಇನ್ನು ಪೂರಿ ಹಿಟ್ಟೆಲ್ಲನೂ ಸೊ ನೆಂದಿತ್ತಲ್ಲ, ಸ್ವಲ್ಪ ಅಳ್ಕೊಂಡಿತ್ತು. ಇನ್ನು ನನ್ನ ಹಸ್ಬೆಂಡಿಗೆ ಪೂರಿ ಎಲ್ಲ ಲಟ್ಟಿಸ್ಬೇಕಲ್ಲ, ಇನ್ನು ಅವ್ರಿಗೆ ಹಾಗೆ ನನ್ನ ಮಗನಿಗೆ ಮೊದಲು ಮಾಡಿ ರೆಡಿ ಮಾಡಿಬಿಡ್ತೀನಿ. ಆಮೇಲೆ ನಾನು ಬಿಸಿ ಬಿಸಿಯಾಗಿ ಮಾಡ್ಕೊತೀನಿ ಪೂರಿ ದೋಸೆ ಈ ಥರದವನ್ನೆಲ್ಲ. ನೋಡಿ, ನಾನು ಏನೂ ಹಾಕಿಲ್ಲ ಪೂರಿ ಹಿಟ್ಟಿಗೆ, ಜಸ್ಟ್ ನೀರು, ಗೋಧಿ ಹಿಟ್ಟು, ಹಾಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನಾದ್ಬಿಟ್ರೆ ಎಷ್ಟು ನೀಟಾಗಿ ಉಬ್ಬುತ್ತೆ ನೋಡಿ ಪೂರಿ. ತುಂಬ ಚೆನ್ನಾಗಿ ಉಬ್ಬುತ್ತೆ. ಅಲ್ಲದೆ ಇನ್ನೊಂದು ಏನಪ್ಪ ಅಂದರೆ ಪೂರಿ ಒತ್ತಬೇಕಾದ್ರೆ ತುಂಬ ತೆಳ್ಳಗೆ ಒತ್ತಬಾರ್ದು. ತೋಬ ತೋಬ ಅಂತ ಹಾಡು ಹೇಳ್ತಿದ್ದಾನೆ ಫ್ರೆಂಡ್ ಅವರು. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗ್ತಿದ್ದಂಗೆನೆ ಆಫ್ ಮಾಡ್ತಾವನೆ ಸಾಂಗ್ನ. ಓಕೆ ಫ್ರೆಂಡ್ಸ್, ಇನ್ನು ನನ್ನ ಹಸ್ಬೆಂಡ್ ಹೋದರು, ಇನ್ನು ಅವರು ಡ್ಯೂಟಿಗೆ ಹೋದರು. ಇನ್ನು ಈ ಸಾಹೇಬ್ರನ್ನ ಈಗ ಸ್ಕೂಲಿಗೆ ಓಡಿಸ್ಬೇಕು. ಈಗ ಇನ್ನು ಎಂಟು ಕಾಲು. ಸೊ ಈಗ ಸ್ಕೂಲಿಗೆ ಓಡಿಸ್ಬೇಕು ಅವ್ರನ್ನ. ರೆಡಿ ಆಗ್ತಾ ಇದ್ದಾರೆ ಇನ್ನೂ. ಯಶಸ್ ಗೌಡ ನಮ್ಮ ಕೂರಿಗೌಡ್ರಿವರು. ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲನೂ ತೋರಿಸ್ತೀನಿ ರೀ. ಏನೋ ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ.
ಅವನು ತನ್ಮಯಿ ಫ್ರೈಡ್ ರೈಸ್ ಮಾಡ್ತಾವ್ರಂತ ಅವ್ರ ಅಮ್ಮ. ಫ್ರೈಡ್ ರೈಸ್ ಪೌಡ್ರ್ ಬಂದವನೇ. ಅವತ್ತು ಅಷ್ಟೊಂದು ಮಾತಾಡ್ತಿದ್ದ, ಇವತ್ತು ನಾಚ್ಕೊಂಡು ಹೋಯ್ತವನೇ ಕ್ಯಾಮ್ರಾ ಬಿಟ್ಟು.
ಯಾರು ಇಲ್ಲ ಕಣವ ಅದಕ್ಕೆ.
ಹ್ಞೂ, ಯಾರು ಇದ್ದರೆ ಮಾತ್ರ ಯಾರು ಇದ್ದರೆ ಮಾತ್ರ ಧೈರ್ಯವಾಗಿ ಎಲ್ಲರಿಗೂ ಊಟ ಆಯ್ತಾ ತಿಂಡಿ ಆಯ್ತಾ ಅಂತಾನೆ. ಅವನೊಬ್ಬನೇ ಇದ್ದಾಗ ಕೇಳಕ್ಕೆ ಹೋದರೆ ನಾಚ್ಕೊಂಡು ಹೊಡೈತವನೆ, ನಾನು ಏನು ತೋರಿಸ್ತಾ ಇದ್ದೀನಿ ಅಂತ.
ಪೆಪ್ಪರ್ ಪೌಡ್ರು, Pepper powder
ಏ ಪೆಪ್ಪರ್ ಪೌಡ್ರಾ ಫ್ರೈಡ್ ರೈಸ್ ಪೌಡ್ರಾ?
ಅದು ಬೇಕು, ಅದು ಬೇಕು, ಎರಡು ಪೆಪ್ಪರ್ ಪೌಡ್ರು, ಪೆಪ್ಪರ್ ಪೌಡ್ರು.
ಹಾಂ ಸರಿ ಆಯಿತು ಮಗ, ಬಾ ಮಗ, ಲೇಟ್ ಆಗುತ್ತೆ. ಹಿಂಗೆ ಟೈಮ್ ಮಾಡ್ತಾನೆ ಫ್ರೆಂಡ್ಸ್ ಅವನು, ಕೂಗ್ಕೋತಾ ಇರಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾನೆ. ಹಿಂಗೆ ರೆಡಿಯಾಗಿ ಬಾರೋ,
ಹಸಿಮೆಣಸಿನ್ಕಾಯಿ ತೋರ್ಸಮ್ಮ.
ತೋರಿಸ್ದೆ ನಿನ್ನೆನೆ.
ನಾನು ಮಾಡ್ತೀಯಮ್ಮ.
ಹ್ಞೂ ನೋಡಿ ಫ್ರೆಂಡ್ಸ್, ನನ್ನ ಮಗ ಈಗ ನಿಧಾನಕ್ಕೆ ಮಾತಾಡ್ತಾ ಇದ್ದಾನಲ್ಲ, ಅವನು ಸಾಫ್ಟ್ ಅಂತ ಮಾತ್ರ ಅನ್ಕೋಬಿಡಿ, ಸಖತ್ ರಫ್ ಅಂಡ್ ಟಫ್ ಅವನು.
ಏ ಅಮ್ಮ, ಅವರೇ ಅಲ್ಬೇಡ.
ಹ್ಞೂ ಅವೆಲ್ಲ ಹೇಳ್ಬಾರ್ದ ಮತ್ತೆ, ನೀನು ಮಾಡೋದು ಹಂಗೆ ತಾನೇ.
ಏ ಅಮ್ಮ, ಅಮ್ಮ
ನೋಡಿ ಫ್ರೆಂಡ್ಸ್.
ಅಮ್ಮ,
ಹ್ಞೂ ಓಕೆ, ಅವನು ರೆಡಿ ಮಾಡಿ ಇನ್ನು ಸ್ಕೂಲಿಗೆ ಕಳಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಬ್ಯುಸಿನೇ, ಸ್ವಲ್ಪ ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನೋಡಿ ಕೂದಲು ಆ್ಯಕ್ಚುಲಿ ಇದು ಈ ರೀತಿ ಬರುತ್ತೆ ಹಿಂಗೆ ನೋಡಿ.
ಹುಚ್ಚೆ ಬಿಟ್ಟಿದ್ದೀನಿ, ಹುಚ್ಚೆ ಬಿಟ್ಟಿದ್ದೀನಿ.
ಈ ಮುಂದೆ ಸ್ವಲ್ಪ ಕರ್ಲಿ ಜಾಸ್ತಿ, ಸೊ ಇದು ಹಿಂಗೆ ಬಂದ್ಬಿಡುತ್ತೆ ಎಷ್ಟೇ ಇದು ಮಾಡಿದ್ರು. ಸೊ ಹಂಗಾಗಿ ನಾನು ಏನಕ್ಕಾದರೂ ಎಲ್ಲಿಗಾದರೂ ರೆಡಿ ಆದಾಗ ಟಕ್ ಕ್ಲಿಪ್ ಹಾಕೊಬಿಡ್ತೀನಿ.
ಅದಕ್ಕೆ ಕ್ಲಿಪ್ ಹಾಕೊಳ್ಬೇಕು.
ಅಲ್ಲೈತೆ ನೋಡಿ, ತಕೊಡು.
ಟಕ್ ಟಕ್
ಅದೇ ಈಗ ಕ್ಲಿಪ್ ಹಾಕೊಬಿಡ್ತೀನಿ. ಎಷ್ಟು ತಲೆ ಬಾಚಿದ್ರು ಬಾಚೆ ಇಲ್ವೇನೋ ಅನ್ನೋಂಗೆ ಕಾಣಿಸುತ್ತೆ.
ತಗೋ ಇನ್ನೊಂದು ಅಮ್ಮ, ಇನ್ನೊಂದು ತಗೋ.
ಹಾಕ್ಬಿಡು, ಕೂದಲು ಹಿಡ್ಕೊಂಡು ಹಾಕ್ಬೇಕು ಹಿಂಗೆ ಹಂಗೆ. ಹ್ಞೂ ಸರಿ, ರೆಡಿಯಾಗಿ ನೀನು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಾನು. ಇನ್ನು ನನ್ನ ಮಗನಿಗೆ ಕೂಡ ತಿಂಡಿ ರೆಡಿ ಮಾಡಿದ್ದಾಯಿತು. ತಾ ಮಗ, ಬೇಗ ಬೇಗ ತಿನ್ಕೋಬೇಕು. ಇದೊಂದು ಫೇಸ್ ಪ್ಯಾಕು, ಸೊ ನಾನು ಹಾಕ್ಕೊತಾ ಇದ್ದೆ, ಹಂಗಾಗಿ ನಿಮ್ಗೆ ಹೇಳೋಣ ಅಂದ್ಕೊಂಡೆ. ಏನಿಲ್ಲ, ಒಂದು ಚಮಚ ಅಕ್ಕಿ ಹಿಟ್ಟು, ಒಂದು ಚಮಚ ಕಡಲೆ ಹಿಟ್ಟು, ಹಾಗೆ ಒಂದು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಈ ರೀತಿ ಫೇಸ್ ಪ್ಯಾಕ್ ಹಾಕ್ಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಒಣಗ್ಲಿಕ್ಕೆ ಬಿಡಬೇಕು, ಡ್ರೈ ಆಗಲಿಕ್ಕೆ. ಸೊ ಡ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪನೇ ವಾಟ್ರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಈ ರೀತಿ ಎಲ್ಲ ಸ್ಕ್ರಬ್ ಮಾಡ್ಕೋಬೇಕು. ಈ ರೀತಿ ಸ್ಕ್ರಬ್ ಮಾಡಿಕೊಂಡ್ರೆ ಮುಖ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಲ್ಲದೆ ವೈಟ್ ಕೂಡ ಆಗುತ್ತೆ, ಗ್ಲೋಯಿಂಗ್ ಬರುತ್ತೆ. ಸಿಂಪಲ್ ಮೆಥಡ್ ಇದು. ಅಂದರೆ ಇದನ್ನು ನೀವು ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಆ ಥರ ಏನು ಬೇಕಾಗಿಲ್ಲ, ಡೈಲಿ ಯೂಸ್ ಮಾಡ್ತೀನಿ ಅಂದರೂ ನೋ ಪ್ರಾಬ್ಲಮ್. ಅಂದರೆ ಸೋಪ್ ಬದಲು ಇದನ್ನೇ ಯೂಸ್ ಮಾಡ್ತೀನಿ ಅಂದರೂ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತಿದ್ದು. ಸೊ ಡೈಲಿ ಬೇಕಾದ್ರೆ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲೂ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮೊಸರು ಇದ್ದೇ ಇರುತ್ತೆ. ಸೊ ಅಂತ ಅಂಥವ್ರು ಬೇಕಾದರೆ ಈ ಟಿಪ್ಪೇ ಯೂಸ್ ಮಾಡ್ಬೋದು. ಬೇರೆ ಅದು ಇದು ಕ್ರೀಮ್ ಹಾಕೋದ್ರ ಬದಲು ಇದು ಬೆಟರ್ ಅಲ್ವಾ. ಸೊ ನಾನು ಹಾಕಿದ್ದೆ, ಡ್ರೈ ಆಗಿದೆ. ಸೊ ಫೇಸ್ ವಾಶ್ ಮಾಡ್ಕೊಂಬಂದು ಸ್ವಲ್ಪ ಅದನ್ನು ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ರೀ. ಜಸ್ಟ್ ಹೀಗೆ ಹೀಗೆ ರಬ್ ಮಾಡ್ತಾ ರಬ್ ಮಾಡ್ತಾ ಇದನ್ನು ರಿಮೂವ್ ಮಾಡ್ಕೋಬೇಕು. ಡ್ರೈ ಆಗಿರೋದೆಲ್ಲ ಹೋಗುತ್ತೆ. ಈ ಮೂಗ್ ಮೇಲೆ ಏನಾದರೂ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಈ ಥರದ್ದು ಏನಾದ್ರು ಇತ್ತು ಅಂದರೆ ಇದು ಅದು ಕೂಡ ರಿಮೂವ್ ಆಗುತ್ತೆ. ನಾನು ಡೈಲಿ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಈಗ ನನಗೆ ಬ್ಲ್ಯಾಕ್ ಹೆಡ್ಸ್ ಏನಿಲ್ಲ, ವೈಟ್ ಹೆಡ್ಸ್ ಇತ್ತು ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ಮೂಗಲ್ಲಿ ಮೂಗತ್ರ ವೈಟ್ ಹೆಡ್ಸ್ ಇರುತ್ತೆ, ಬ್ಲ್ಯಾಕ್ ಹೆಡ್ಸ್ ಏನಿರಲ್ಲ. ಸೊ ನಾನು ಡೈಲಿ ಯೂಸ್ ಮಾಡ್ತಿರೋದ್ರಿಂದ ಈಗ ಅದು ಪೂರ್ತಿ ಪೂರ್ತಿ ಕಂಟ್ರೋಲ್ ಆಗಿದೆ. ಸೊ ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ನೋಡಿ ಎಷ್ಟು ನೀಟಾಗಿ ಕಾಣ್ತಿದೆ. ನಿಮಗೆ ಈ ಟಿಪ್ಸು, ಈ ರೆಮಿಡಿ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಓಕೆ, ನಾನೀಗ ಆ್ಯಕ್ಚುಲಿ ಇವತ್ತು ಜೇಡಿಕಟ್ಟಲ್ಲಿ ನಮ್ಮ ಯಜಮಾನ್ರ ಫ್ರೆಂಡು, ನನಗೂ ಫ್ರೆಂಡು, ಅಂದರೆ ನಮ್ಮ ಯಜಮಾನ್ರ ಕಡೆಯಿಂದ ನಮ್ಮ ಯಜಮಾನ್ರ ಫ್ರೆಂಡ್ ಹೆಂಡ್ತಿ ನನಗೆ ಫ್ರೆಂಡ್ ಆಗಿದ್ದು. ಸೊ ಅವ್ರ ಮನೇಲಿ ಇವತ್ತು ಮಾಮೂಲಿ ಊರಿನ ಜಾತ್ರೆ, ಈಗ ಜನವರಿ ಫೆಬ್ರವರಿ ಟೈಮ್ನಲ್ಲಿ ಊರು ಊರುಗಳಲ್ಲೇ ಅಮ್ಮನ ಜಾತ್ರೆ ಅಂತ ಮಾಡ್ತಾರಲ್ಲ, ಸೊ ಬರೀ ಅದೇ ಟ್ರಿಪ್ ಆಗಿದೆ ನಮ್ಮದು ನಮ್ಮದು. ಸೊ ಹಾಗಾಗಿ ಇವತ್ತು ಜೇಡಿಕಟ್ಟೆಲಿ ಹಬ್ಬ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ನಮ್ಮ ಫ್ರೆಂಡ್ ಅವ್ರ ಮನೇಲಿ. ರೆಡಿ ಆದಮೇಲೆ ಸಿಗ್ತೀನಿ ಹೊರಡೋ ಟೈಮ್ನಲ್ಲಿ. ಫ್ರೆಂಡ್ಸ್, ಈಗ ಹೊರಟಿದ್ದೀವಿ. ಆಗಲೇ ಟೈಮ್ ಎಂಟು ಮುಕ್ಕಾಲಾಗಿದೆ. ಹಾಲು ಬಂದಿದ್ದು ಲೇಟ್ ಆಯಿತು. ಸೊ ಇಲ್ಲಿ ಹಾಲೆಲ್ಲ ನಿಲ್ಲಿಸಿದ್ದಾರೆ, ಹಾಲು ಕಾಯ್ಕೊಂಡು ಕೂತಿದ್ವಿ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ಬಿಡ್ತು. ಆ್ಯಕ್ಚುಲಿ ಬಂದ್ವಿ, ಇದು ರೋಡು ಚೆನ್ನಾಗಿಲ್ಲ, ಕಲ್ ರೋಡು. ಇಲ್ಲ ಮುಂದೆ ಅವ್ರ ಮನೆ. ಇವಳು ಇಲ್ಲೇ ಕಾಯ್ತಿದ್ದಾಳೆ ನೋಡಿ, ಹ್ಞೂ ಸುಂದ್ರಿ.
ಹಾಯ್.
ಇದೆ ಮನೆ.
ಈ ಸೈಡ್ ಒಂದ್ ಕಲರ್ ಕಲರ್ ಇದು ಇಲ್ಲಿ.
ಹಾಂ, ಇವರೆಲ್ಲರೂ ಕೂಡ ಸಂತೋಷ್ ಅಣ್ಣನ ಅಕ್ಕಂದಿರು, ಎಲ್ಲ ಒಟ್ಟಿಗೆ ಇದ್ದರು. ಸೊ ಹಂಗಾಗಿ ಒಂದು ವ್ಯೂ ತಕ್ಕೊಂಡೆ. ಇನ್ನು ಸಂತೋಷ್ ಅಣ್ಣ ಅಂತ ಹೇಳಿದ್ನಲ್ಲ, ಅವರು ಇಲ್ಲಿ ಮನೆ ಒಳಗಿರಲಿಲ್ಲ, ಮೇಲಿದ್ದರು, ಊಟ ಬಡ್ಸೋ ಹತ್ರ ಇದ್ದರು. ಹಂಗಾಗಿ ತೋರಿಸ್ಲಿಕ್ಕಾಗಲಿಲ್ಲ. ಈಗ ಊಟಕ್ಕೆ ಬಂದ್ವಲ್ಲ, ಸೊ ಅಲ್ಲಿ ಸಿಕ್ಕಿದ್ರು, ಹಂಗಾಗಿ ಅಲ್ಲೇ ವಿಡಿಯೋ ಮಾಡ್ತಿದ್ದೀನಿ. ಇನ್ನು ಅವ್ರ ವೈಫ್ನ ನೀವು ನೋಡಿರ್ತೀರ, ಆಲ್ಮೋಸ್ಟ್ ಆಲು ಒಂದೆರಡು ವೀಡಿಯೋದಲ್ಲಿ ಸಿಕ್ಕಿದ್ದಾರೆ. ಇವರೇ ಸಂತೋಷ್ ಅಣ್ಣ ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡು. ಇನ್ನು ನನಗೆ ಫ್ರೆಂಡ್ ಸರ್ಕಲ್ ಸ್ವಲ್ಪ ಕಮ್ಮಿನೇ, ಇನ್ನು ನನ್ನ ಹಸ್ಬೆಂಡಿಗೆ ಫ್ರೆಂಡ್ ಸರ್ಕಲ್ ತುಂಬ ಇದ್ದಾರೆ. ಬಟ್ ನನಗೆ ಸ್ಕೂಲ್ ಟೈಮು ಕಾಲೇಜ್ ಟೈಮಲ್ಲಿ ಇದ್ದರು, ಮದುವೆ ಆದಮೇಲೆ ಇವರೊಬ್ಬರೇ ನನಗೆ ಬೆಸ್ಟ್ ಫ್ರೆಂಡು ಅಂತ ಅಂದ್ಕೊಂಡಿರೋದು. ಅಷ್ಟು ಬಿಟ್ಟರೆ ಫ್ರೆಂಡ್ ಸರ್ಕಲ್ ಕಮ್ಮಿನೇ.
ಓಕೆ ಫ್ರೆಂಡ್ಸ್, ಇನ್ನೇನು ಊಟ ಮಾಡ್ಕೊಂಡು ಬಂದ್ವಿ ನಾವು. ಈಗ ಟೈಮಾಗಲಿ ಹತ್ತು ಗಂಟೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Stay tune. Love you all. Bye.